ಏ ಲೈ ಭಾಂಡದ ಕವಿತಾ ಲೈ ಭಾಂಡದ माझ्या.
ಯಾಕೆ?
Hi hello Vishnu Chavan YouTube channel. ಹೆಂಗದಿರಿ? ಆರಾಮದಿರ ಅಂತ ತಿಳ್ಕೊಂಡಿವು. ನಾವು ಕೂಡ ಆರಾಮದೀವಿ ನೋಡ್ರಿ. ನೀವು ಆರಾಮದಿರ ಅಂತ ನಾ ತಿಳ್ಕೊಂಡೇನು. ಇವತ್ತು ನೋಡ್ರಿ ವಿಶೇಷಪ್ಪ ಏನಂದ್ರೆ ಮುಂಜಾನೆ ಎದ್ದ ಲಾಗ್ ಮಾಡಾಕತ್ತೀನಿ. ಲಾಗ್ ಮಾಡಾಕ ಏನು ಕಾರಣಪ್ಪ ಅಂದ್ರೆ ಇವತ್ತೇನೈತಿಲ್ಲ, ನಾವು ಅಂಗ್ಲಿಗೆ ಹೊಂಟೀವ್ರಿ, ಸಾಂಗ್ಲಿಗೆ ಹೊಂಟೀವು. ಸಾಂಗ್ಲಿಗೆ ಹೋಗಾಕ ಏನೈತಿಲ್ಲ, ನಮ್ಮ ಸುನಿತಾ ಕೂಡ ರೆಡಿ ಆಗ್ಯಾಳ ನೋಡ್ರಿ. ಅಲ್ಲಿ ಅಲ್ಲಿ ಕೈ ಮಾಡತ್ತಾಳ ನೋಡ್ರಿ, ಅಲ್ಲಿ ರೆಡಿ ಆಗ್ಯಾಳು. ಅಂದ್ರೆ ಎಲ್ಲ ಸೀರೆ ಅದು ಎಲ್ಲ ಉಟ್ಕೊಂಡ ಅಗದಿ ತಯಾರಾಗಿ ಕುಂತಾಳ್ರಿ. ಅದಕ್ಕಾಗಿ ಮುಂಜಾನೆ ಎದ್ದ ಕೂಡಲೇ ಏನಂತಿಲ್ಲ, ಇಲ್ಲಿ ಹುಡುಗರು ಅಷ್ಟೇ ಇರ್ತಾರೆ. ಇಲ್ಲಿ ನಮ್ಮಲ್ಲಿ ಪೃಥ್ವಿರಾಜ ಅದ ನೋಡ್ರಿ, ಇಲ್ಲಿ ಪೃಥ್ವಿರಾಜ್ ಇರ್ತಾನ ಮತ್ತು ಇನ್ನೊಬ್ಬ ದೊಡ್ಡವ ಅದಾನ ಆಶೀಶ, ಇಬ್ರ ಇಲ್ಲಿ ಇರ್ತಾರ್ರಿ. ನಾವೇನೈತಿ ಇಬ್ರು ಸಾಂಗ್ಲಿಗೆ ಹೊಂಟೀವ್ರಿ ಬಸ್ಸಿಗೆ. ಅದಕ್ಕಾಗಿ ಒಂದು ಸ್ವಲ್ಪ ಮನ್ಯಾಗ ಅವ್ರಿಗೆ ಊಟಕ್ಕೆ ಏನಾದ್ರು ಮಾಡ್ಬೇಕಲ್ರಿ. ಅದಕ್ಕೆ ಊಟಕ್ಕೆ ರೊಟ್ಟಿ ಮಾಡ್ಯಾಳು.
ನೀರು ಕುಡಿಯೋ ಪಟ್ನೆ.
ರೊಟ್ಟಿ ಜೊತೆ ಏನೈತಿಲ್ಲ ಪಲ್ಯನು ಮಾಡ್ಯಾಳ. ಪಲ್ಯ ಆದ ನಂತರ ಏನೈತಿಲ್ಲ ಮೊಸರ ಮಜ್ಜಿಗೆ ಎಲ್ಲ ಅದಾವ, ಅದ್ರ ಜೊತೆಗೆ ಎಲ್ಲಾರು ತಿಂತಾರು. ಬರ್ರಿ ಅಂತ ನೋಡ್ರಿ. ಇಲ್ಲಿ ಯಾವ್ದು ಒಣಗಿ ಮಾಡಾಕತ್ತೀಯ?
ಹಾ, ಶೇಂಗಾಕಾಯಿ.
ಒಣಗಿ ಹ್ಮ್
ಶೇಂಗಾಕಾಯಿ.
ಹಾಯ್.
ಹಾಯ್. ಮಳಿ ಬರಾಕತ್ತತ್ರಿ, ಊರಿಗಿರ ಸಜ್ಜಾಗಿದ್ದೀವು. ಹೊರಗಡೆ ಏನೈತ್ರಿ ಮಳಿ.
ಅಗದಿ ನೀಟಾಗಿ ನೋಡ್ರಿ ರೆಡಿ ಆಗ್ಯಾಳು. ಈ ಕಡೆ ಏನತ್ತಲ್ಲಿ ಹೊರಗಡೆ ಹೋದ್ರೆ ಏನತ್ತಲ್ಲ ಸಣ್ಣಂಗಿ ಮಳಿ ಚಾಲು ಆಗೈತಿ ನೋಡ್ರಿ. ಈ ಕಡೆ ಒಂದ್ ಸ್ವಲ್ಪ ಮಾಡಾಗೈತಿ. ಇದು ಇಲ್ಲಿ ನೋಡ್ರಿ ಆಶೀಶ್ ನೋಡ್ರಿ ಹಾಲು ಹಾಕಕ್ ಹೊಂಟಾನ್ರಿ. ಸೈಕಲ್ಗೆ ಹವಾ ಹಾಕ್ಲಕತ್ತಾನು. ರೆಡಿ ಆಗಿಲ್ಲ, ಬೇಗ ಬಾ ಹೋಗುನು.
ಹ್ಮ್ ಹೋಗೋಣ ನೋಡ್ರಿ. ಆಯ್ತು, ಇದು ನೋಡಿ ಮಾರಿ ಕಟ್ಬೇಕು.
ಇವು ತಗೊಂಡೇನಲ್ಲ,
ಹಾ, ತಗೊಂಡ ಆಯಾರ ತಗೊಂಡ.
ಹೌದು ಬರ್ರಿ ಹೋಗುಣಂತ.
ಹ್ಮ್
ಏನಾತು?
ಒಂದ ಸೆಕೆಂಡ್ ತಡೀರಿ.
ಅದ ಏನಾತ?
ಹೋಗುಣ್ರಲ್ಲ, ಮಾರಿ ಕಟ್ಕೋತ್ನ.
ಮಾರಿ ಕಟ್ತೀವಿ.
ಅಲ್ಲಿ ಒಣಗಿ ಕುದಿಲಾತತಿ.
ಓಡಾಕತ್ತ ನೋಡ್ರಿ.
ಚಟ್ಟಿ ಮೇಲೆ ಅದಾನ ಓಡಾವನ.
ಬಾ ನೋಡಿ, ನಾವು ಸಾಂಗ್ಲಿಗೆ ಹೊಂಟಿವಿ ನೋಡ್ರಿ. ಸಾಂಗ್ಲಿ ಹೋಗೋನು. ಸಾಂಗ್ಲಿ ಹೋಗೋ ಮುಂದೆ ಎಲ್ಲಿ ಹೆಂಗೆ ಹೋಗ್ತೀವಿ ಅನ್ನೋದನ್ನ ಎಲ್ಲ ವಿಡಿಯೋದಾಗ ನೋಡೋಣ್ರಿ. ಅಲ್ಲಿ ತಕ ಏನೈತ್ರಿ, ಅಲ್ಲಿ ತಕ ಬಾಯ್ ಆತ್ ನೋಡ್ರಿ.
ಬಾಯ್ ಬಾಯ್.
ನಂಗೆ ಕೊಡ್ಸತ್ತೀರಿ.
ನೋಡ್ರಿ ನಾವು ಈಗ ಏನೈತಿ ಹತ್ನಿಗೆ ಹೊಂಟಿವಿ ನೋಡ್ರಿ. ಹತ್ನಿ ಬಸ್ ಸ್ಟ್ಯಾಂಡ್ದಾಗ ಬೈಕ್ ಹಚ್ತೀವಿ. ಹತ್ನಿ ಬೈಕ ಬಸ್ ಸ್ಟ್ಯಾಂಡ್ದಾಗ ಬೈಕ್ ಹಚ್ಚಿ ಏನೈತಿಲ್ಲ ಮಿರಜ್ ನೋಡ್ರಿ. ಇಲ್ಲಿ ಬೈಕ್ ಮೇಲೆ ಹೊಂಟಿವಿ ನೋಡ್ರಿ. ಇಬ್ರು ಕೂಡಿ ಬೈಕ್ ಮೇಲೆ ಹೊಂಟಿದೆವು. ಇಲ್ಲಿ ಹಾಯ್ ಮಾಡ್ತಾವ.
ನೋಡ್ರಿ ಇಲ್ಲಿ ನಾವು ಕೋಕಟೂರ್ಗೆ ಬಂದೆವು. ಈ ಕಡೆ ನೋಡ್ರಿ ಇಲ್ಲಿ ಪಶು ವೈದ್ಯಕೀಯ ಕಾಲೇಜನ್ನ ಕಟ್ಟಡ ಮಾಡ್ಯಾರ, ಇನ್ನಾದ್ರೂ ಓಪನಿಂಗ್ ಆಗಿಲ್ರಿ ಇದು. ನೋಡ್ರಿ ಇಲ್ಲಿ ಪಶು ವೈದ್ಯಕೀಯ ಕಾಲೇಜು ದೊಡ್ಡ ಪ್ರಮಾಣದಾಗ ಕಟ್ಟಡನ ಮಾಡ್ಯಾರ, ಎಲ್ಲಾ ಮುಗ್ದೈತ್ರಿ ಕಟ್ಟಡ. ನೋಡ್ರಿ ನಾನು ಸುನಿತಾ ಏನೈತಿರ್ಲ ಎಲ್ಲಾ ಮುಗಿಸ್ಕೊಂಡೇವು. ಮುಗಿಸ್ಕೊಂಡ್ ಏನೈತಿರ್ಲಿ ಅವ್ರ ಅಕ್ಕ ಅವ್ರ ಮನೆಗೆ, ಅವ್ರ ಅಕ್ಕಗಳ ಮನೆಗೆ ಹೊಂಟೀವಿ ನೋಡ್ರಿ. ರಾತ್ರಿ ಭಾಳ ಆಗೈತಿ, ಏಳು ಗಂಟೆ ಆಯ್ತು. ಸಾಂಗ್ಲಿ ಒಳಗ ಜ ಭಾಳ ಕೆಲಸ ಇತ್ತು, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಏನೈತಿರ್ಲಿ ನಾವು ಅವ್ರ ಅಕ್ಕಗಳ ಮನೆಗೆ ಹೊಂಟೀವ್ರಿ. ಈಗ ಇಲ್ಲಿ ನೋಡ್ರಿ ಸಂತಿ ಕುಡಿಯೈತಿ, ಎಲ್ಲ ಕಡೆ ಬಜಾರ್ ಐತಿ ನೋಡ್ರಿ. ರಾತ್ರಿ ಬಜಾರ್ ಕುಡಿಯೈತಿ, ಬಜಾರ್ ಅಂದ ಹಾಸಿ ಮನೆಗೆ ಹೊಂಟೀವು. ಎಲ್ಲ ಥರ ಕಾಯಿಪಲ್ಯ ಬಂದೈತಿ ನೋಡ್ರಿ. ನೋಡ್ರಿ ಕಾಯಿಪಲ್ಯ ಆಗಲಿ ಹಣ್ಣು ಹಂಪಲ ಎಲ್ಲ ಥರ ಬಂದಾವ ನೋಡ್ರಿ ಇಲ್ಲಿ. ಅದು ರಾತ್ರಿ ಏಳು ಏಳುವರೆ ಆಗೈತಿ, ಇನ್ನು ಅದ್ರ ಸಂತಿ ಬಜಾರ ಕುಡಿತಿ. ಇನ್ನ ದೂರ ಐತಳ ಇಲ್ಲಿ ಸುನಿತಾ ನೋಡ್ರಿ ಹಾದಿ ಆ ಕಡೆ ಐತಿರೋ ಅಂತಂದ ಹಾದಿ ಅವ್ರ ಅವ್ರ ಅಕ್ಕವ್ರ ಮನೆಗೆ ಹೋಗಾಕ ಹಾದಿನ ಯಾವಾಗ ಹಾದಿ ಕೂನ್ ಹತ್ತು ಹೋಲತ್ರಿ. ಇಲ್ಲಿ ಹೋದೆ ಅಂತಲ್ಲ ಆತಾಳು.
ನೋಡ್ರಿ ಈಗ ಜಸ್ಟ್ ಈಗ ಮನಿಗ್ ಬಂದಿ ನೋಡ್ರಿ. ನಮ್ ಚಿಕ್ಕು ನೋಡ್ರಿ ಬಂದ್ ಕೂಡ್ಲೆ ಏನಂತಾರಲ್ಲ ನನ್ ತಲೆ ಕೂತಾನು. ಚಿಕ್ಕು ಬಗಿತ ಕೋನೆ ಫೋನ್ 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 ದರ್ಶ ಬಗ್ ಚಿಕ್ಕು. ಈಗ ನೋಡ್ರಿ ಆ, ಅಕ್ಕ ಅಂತರು ಇನ್ನ ದವಾಖಾನಿದಿಂದ ಬಂದಿಲ್ಲ. ನಮ್ ಸುರ್ತು ಅಂತ್ರ ಇದ್ ನೋಡ್ರಿ, ಇದು ಮಗಳ ಆವೇಶ. ಆಮೇಲೆ ಅಂತಾರಲ್ಲ ಅಲ್ಲಿ ಸ್ವಲ್ಪ ನೋಡ್ರಿ. ಈಗ ಜಸ್ಟ್ ಏನೈತ್ಲ ನಮ್ಮ ಅಕ್ಕಗಳ ಮನಿಗೆ ಬಂದಿ ನೋಡ್ರಿ. ನೋಡ್ರಿ ಎಲ್ಲ ದೀಪಾವಳಿಗೆ ಹೆಂಗ ಲೈಟಿಂಗ್ ಅದು ಎಲ್ಲ ಹಾಕ್ಯಾರು, ಎಷ್ಟು ಭಾರಿ ಮಾಡ್ಯಾರು. ಈ ಕಡೆ ಏನೈತಾರಲ್ಲ ಕಾಕುಗಳ ಮನಿ ಐತಿದು. ಈಗ ಬರ್ರಿ ಮನಿ ಒಳಗೆ ಹೋಗೋನು. ಏನೇ ಮಾಡಕತ್ತಾರ ನೋಡಮ್ ಬರ್ರಿ. ಚಿಕ್ಕು, ಏ ಚಿಕ್ಕು, ಕಾಯ್ ಕಾಯ್
ಹಾಯ್ ಕರ್ ಹಾಯ್ ಹಾಯ್.
ಹಾಯ್ ಕರ್ ಚಿಕ್ಕು. ಇತ್ತ ಬೇಕಿತ್ತ ಇತ್ತ ಸಗಳ್ಯಾನ್ಲ ಹಾಯ್ ಕರ್. ಇಲ್ಲಿ ನೋಡ್ರಿ, ಆ, ನಮ್ಮ ಅಕ್ಕ ಏನಂತಾರಲ್ಲ ಮನಿದ ಏನಂತಾರಲ್ಲ ಇಂದ ವಾಸ್ತುಕ್ ಶಾಂತಿ ಮಾಡ್ಯಾಳು. ಇಲ್ಲಿ ಸತ್ಯನಾರಾಯಣ ಪೂಜೆ ಹಾಕ್ಯಾವ ನೋಡ್ರಿ.
हा, आणि एक जण घरापाशी पाहिजे, कुणी असा ते, असं काल सरळ सांगितले त्याने जाताना. पण नाही सकाळ जर बरोबर करत बसू नका, पोरग्याला काय तर झालं म्हणजे कुठलं पैसे घालणार आहे म्हणून.
ಆತಂದ್ರ ನಿವಿತದ.
आता तिथं भांडून घेऊन आलोय आम्ही, फिरायला गेलेलो तिथं आमच्यात आम्ही इथून येत ना.
ಹಾ
हा.
ನೋಡ.
ಹೋಗುದ್ ಮುಂದೆಲ್ಲ ಮಾಡಿ ಹೋಗುದು.
ಆ, ನೀ ಏನು ಮಾಡಕ್ ಹೋಗ್ಬೇಡ, ನೀ ಏನು ಮಾಡಕ್ ಹೋಗ್ಬೇಡ, ನಂದ ಮಾಡ್ತೀನಿ.
ಮಾಡಿ ತಿಂದು ಹೋಗುದು.
ಇಲ್ಲ ಹಾಕಿದಂಗೆ ಕೇಳ್ತಿ ಏನ್ರ ಹೇಳ್ತಾಳೆ.
ಮಮ್ಮಿ ಚಡ್ಡಿನ ಇಲ್ಲ.
ಮಾಡ್ಯಾನ ಹೋಗುದು.
ದಾಶ್ವೀರ್ ए काय ग हे काय म्हातार झाली खरं काल आल्या का मावशी.
ಎಲ್ಲಾರು
कांदे मोठे मोठे घे.
नुसतं चालू करायचं असते का? असं सुरुवात करायचं असते?
हा?
चांगलंच आहे की. तर आम्ही बी जरा शिकतो की.
हा?
घे मोठे मोठे, बाजू होणार नाही.
आम्ही बी जरा शिकतो की तुमच्याकडं.
हा मग तर केलंच नाही का असं?
ए.
हो
रील्स हो.
हळूहळू वड्या करून घ्यायचं.
ए कर की ग आणि कविता कर के वा रील्स
केले की. काय केलं?
सोनू, साडीला लावून घेऊ नकोस, साडीला लावून घेऊ नकोस.
का केलं तर
दोन तीनच तेवढं केलंय.
एक पण तुझं काय काय ठेवलं लिहायला?
इंस्टाला आहे.
लावणारच काय? लावणारच
ನೋಡ್ರಿ ಕಾರ್ಯಕ್ರಮ.
नको म्हणा.
ಸಾಕನ.
साठ दुसरा का काय?
ಇನ್ನೊಂದು ಎರಡು ತಗೋಣ.
ಓನ್ಯಾಗ
ಯಾರು ಬರಂಗಿಲ್ಲ, ಹರ್ಯಾಗ ಹರ್ಯಾಗ ತೆಗಿಬೋದು. ಒಂದು ಒಂದು ಒಂದು.
ಅದು
ಹ್ಮ್. ಆಯ್ತು, बसा.
वाटत.
हा, करा डुडी डुडी डम डम करा, डुडी डुडी करा करा.
हा ते बाहेरच गाड.
पाया पड मावशीचं आणि काकाचं.
वा आई हे दिसू नको बाबा. ओ दुडी दुडी अवा चिकू फोटो काढायला बघा.
ए पिलू, इकडे बघ. विठ्ठल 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 विठ्ठल.
मोती दिसला ना मोवा. मोती या ನೋಡ್ರಿ, ನಿನ್ನ ಹಿಡಿದ್ ನೋಡ್ರಿ.
मोती ಹೆಂಗ್ ಕಾಣ್ತದ ಹೇಳು. ಕಟ್ಕೊಂಡಿನ
ಎತ್ತು ಒಗ್ದಿರ ಅವ್ರನ್ನ.
ಏ ಲೈ ಭಾಂಡದ ಕವಿತಾ, ಲೈ ಭಾಂಡದ माझ्या सगळं.
विकास हे खिडकीत सोने पुणे म्हणत होता ती खिडकीत बसून का आज तर माना
चला.
जवळ ये का? ये का?
नुसतं खुणवा खुणवी तेवढं येते त्याला, बाकी काय येत नाही.
अगं बाई, अगं बाई, बस बस बस. चला पिल्ल्यानो, या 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 या. काका बाबा फोटो काढते.
ಯಾ ಆಯ್ತಾ?
श्रीषा फोटो फोटो काढायला.
येणार काय? तिला घेऊन जा म्हटलं ना.
आता जाणार आहे.
तू आई बरोबर इकडे ये.
ಈಗ ಗುಳಿಗೆ ಅದು ಏನ್ ಚಾಲ ಇಲ್ಲ? ಅದಾವ ಗುಳಿಗೆನ ಚಾಲ ಅದಾವ, ಕಾಯಂ ತೊಗೊಳಕಬೇಕ.
ಚಾ ಮಾಡ್ತಾನ,
ಏ ಚಾ ಕುಡಿಯಂಗಿಲ್ಲ, ಮಾಮನು ಕುಡಿಯಂಗಿಲ್ಲ.
ಸೋನಾ ಚಾ ಕುಡಿಯ ಮತ್ತ ಅವ್ರು ಕುಡಿಯಲ್ಲ. ಇಲ್ಲಿ ಬಾ ಈ ಕಡೆ, ಚಾನು ಕುಡಿಯಂಗಿಲ್ಲ ಬಾ.
ಜರ ಮಾಡ್ತಾನ.
ಏ ಬ್ಯಾಡ ಸೋನಾಲಿ, ಚಿತ್ರ ಚಂದ ತೆಗ್ದಾರ ಅವ್ರ ಮನೆಗೆ.
ಹಾಲ ಕುಡ್ಲಿ,
ಹ್ಮ್
ಹಾಲ
ಬ್ಯಾಡ, ನೀರ್ ಫಿಲ್ಟರ್ ಬೋರ್ಲಿ
ಅಕ್ಕಿ ಬೇಡಪ್ಪಿ, ಚಾಲಿ
ಮಗ ನೀರ
ನೀರು ಅರ್ಥ ಆಗ್ಬರಲ್ಲ ತಗೋ ನನಗೆ.
ನಾನು ಕೊಡು.
ಹರಾದ್ರೆ ಕೊಡ್ತೀನಿ.
ಏ ಪರಾಳ ಏನು ಬೇಡ, ಮತ್ತೆ ಊಟ ಮಾಡಿದ್ವಿ ಈಗ.
ಸೋನು ಊಟ ಮಾಡ್ಯಾರಪ್ಪಿ ಈಗ.
ಅದು ಎಲ್ಲ ನಮ್ದಲ್ಲ, ಇದು ನಮ್ದ, ಎಲ್ಲ ನಮ್ದ.
ನಡಿ ಮ್ಯಾಗ ಹೋಗೋಣ ಅಂತಾರ.
ನೋಡ್ರಿ, ಇಲ್ಲಿ ಕಾಕುಗಳ ಮನಿಗೆ ಬಂದಿದ್ದೀವಿ. ನಿಮ್ಗೆ ಮ್ಯಾಗಿಂದ ಮನಿ ತೋರಿಸ್ತೀನಿ ಈಗ. ಯಾಕಂದ್ರ ಅವರು ಎರಡ್ ಮಜಲ ಮನಿ ಕಟ್ಟ್ಯಾರ ನೋಡ್ರಿ. ಪರ್ಶದು ಮಸ್ತ್ ಹಾಕ್ಯಾರು. ಸುನಾಲಿ, ಇದು ಈ ಬಾಗಲ ಕಡೆ ಏನಿಲ್ಲ, ಏನ್ ಮಾಡ್ರಿ ಆ ಕಡೆ?
ಐತ್ಲಿ ಬಾ.
ಸೋನು
ಹಾ, ಆಗ ಚಂದ ಮಾಡಿಲ್ಲ ಅದನ್ನ, ತಳಗಿನ ಕಿತ್ತ ಚಂದ ಮಾಡ್ಯಾರ.
ಹಾ ಈ ಸಂಡಾಸ್
ಸಂಡಾಸ್ ಬಾತ್ರೂಮ್
ಅಟ್ಯಾಚ್ ಬಾತ್ರೂಮ್ ಬಿ ಸಂಡಾಸ್ ಬಿ ಎಲ್ಲ.
ಮಸ್ತ್ ಮಾಡ್ಯಾರ ಅದೆಲ್ಲ. ನೋಡ್ರಿ, ನನ್ನ ಕ್ಲೋಸ್ ಫ್ರೆಂಡ್ಸ್. ಫ್ರೆಂಡ್ ಅಂದ್ರೆ ಏನ್ರಿ, ಐದು ವರ್ಷದಿಂದ ಫ್ರೆಂಡ್ ನಮ್ದು.
ಐದು ವರ್ಷ ಬೇಡ, ಎಷ್ಟು ವರ್ಷ ಸೋನಾಲಿ? ಶ್ರುತಿ ಎಷ್ಟು ವರ್ಷ ಅಂದ?
ಆಗ ಸಣ್ಣಾಗಿದ್ದಾಗ ಅಂದ್ರ ಸಣ್ಣಾಗ ಆ ಟೈಮ್ದಾಗ.
ಇಪ್ಪತ್ತೊಂದು, ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ಅದನ್ನ
ಹಾ
ಅಟ್ಟಾತ ಈಗ ಮೂವತ್ತ ಮೂರೇ ಆಗೈತಿ ನಾನು.
ಹ್ಮ್ ಹಾ
ಮೂವತ್ತ್ ಮೂರ ಆಗೈತಿ.
ಸಣ್ಣಾಗಿದ್ದಾಗ.
ಈಗ ಹುಡುಗರು ಎದ್ದು ಹೋಗಿದಾವು.
ಇಲ್ಲೇ ಮಕ್ಕೊಂದಿದ್ರನ?
ಹಾ, ಇಲ್ಲೇ ಮಲ್ಕೊಂಡಿದ್ದು. ಈಗ ಹುಡುಗರು ಎದ್ದು ಹೋಗಿದಾವ.
ಕರ್ ತಳಗಿನ ಜಾಗ ಉಳಿಲಿಲ್ಲ ನಿಂಗೆ ಕಟ್ಲಕ.
ಇಲ್ಲ
ಮಸ್ತ್ ಆಗೈತಿ ಎಲ್ಲ ಮನಿ. ಸುನಲ್ಲಿ ಬಾಡಿಗೆ ಕೊಟ್ರೆ ಬರ್ತಿತ್ಲಕ.
ಕುಡು ಬಾಡಿಗೆ ಇದೇ ಸಾಲಿ ಅವ್ರಿಗೆ.
ಈಗ ಹೋಗೋದಕ್ಕ ಒಂದಕ್ಕೆ ಹೋಗಿದ್ದೀವ್ರಿ. ಅಲ್ಲಿ ಹೋಗಂಟ್ಲೆ ಅಲ್ಲಿ ಆಗಿದ್ದ ಬೇರೆ. ಯಾಕಪ್ಪ ಅಂದ್ರ ನಾವು ದವಾಖಾನಿಗೆ ಹೋಗಿದ್ದೀವಿ. ದವಾಖಾನೆ ಹೋಗೋ ಮುಂದೆ ಏನಾಯ್ತರ್ಲೆ, ಅಲ್ಲಿ ನಾನು ಸ್ವಲ್ಪ ಹೊಟ್ಟೆ ನುಸ್ಲ ಆಯ್ತಿತ್ತು, ತೋರ್ಸ್ಕೊಂಡ್ ಬರ್ಬೇಕಂತೇಳಿ ಹೋಗಿದ್ದೀವ್ರಿ. ಒಂದ್ ಸ್ವಲ್ಪ ಹೊಟ್ಟಿ ಸ್ಕ್ಯಾನ್ ಮಾಡ್ಸಿದ್ವಿ. ಸ್ಕ್ಯಾನ್ ಮಾಡ್ಸಂಟ್ಲೆ ಅದ್ರ ರಿಪೋರ್ಟ್ ಒಳಗಂತ್ರು ಏನೂ ಹೊಂಡಿಲ್ಲ. ರಿಪೋರ್ಟ್ ಒಳಗೆ ಸ್ಕ್ಯಾನ್ ಮಾಡ್ಸಂಟ್ಲೆ ಅಂತೂ ಏನೂ ಹೊಂಡೇ ಇಲ್ಲ ನೋಡ್ರಿ ರಿಪೋರ್ಟ್. ಸರ್ ಅಂದ್ರು ಏನೂ ಆಗಿಲ್ಲ ನಿಮ್ಗೆ, ಹೊಟ್ಟೆ ಬದಲು ಏನೂ ಸಮಸ್ಯೆನೇ ಇಲ್ಲ, ಏನೋ ಒಂದ್ ಸ್ವಲ್ಪ ಪಿತ್ತ ಆಗೈತಿ, ಪಿತ್ತಿನ ಸಲಿಗೆ ಹಂಗೆ ಹಾಲು ಆಯ್ತಂದ್ರಿ. ಆಮೇಲೆ ಏನೈತ್ಲೆ ಅಂತ ನಮ್ಮ ಅಕ್ಕಾರ ಫೋನ್ ಹಚ್ಚಿದ್ರು ನಮಗೆ. ನಾವೇನಾದ್ರೂ ದವಾಖಾನ್ಯಾಗ ಇದ್ದೀವಿ ಅಲ್ಲಿ. ನಮ್ಮ ಅಕ್ಕ ಇಲ್ಲ ಮತ್ತ ಇವತ್ತ ವಾಸ್ತು ಶಾಂತಿ ಐತಿ ಬರ್ಲಿ ಅಂತಂದಳ್ರಿ. ಅನಾಥಂಟ್ಲೆ ಅಂತ್ರ ನಾವು ಇಲ್ಲಿ ದವಾಖಾನ್ಯಾಗ ಬಂದಿದ್ವಿ ಸಾಂಗ್ಲ್ಯಾಗ. ಆಮೇಲೆ ಅಂತಲೇ ಅಕ್ಕ ಇಲ್ಲೇ
ಸಾಂದ ವಾಸ್ತು ಶಾಂತಿ ಇಟ್ಟಿವು, ಫೋನ್ ಹಚ್ಚಿರ ಅವ್ರು. ಅದೇ ಸಂ ಸಿಂಪಲ್ ಒಳಗೆ ವಾಸ್ತು ಶಾಂತಿ ಮಾಡಾಕತ್ತೀವಿ ಬರ್ತಂದು ಫೋನ್ ಹಚ್ಚಿರು.
ಹ್ಮ್
ಅಷ್ಟೇ ಒಂದು ಐದು ಮಂದಿ ಮುತ್ತೈದೆಯರನ್ನ ಹಾಕಿದೀವು. ಮತ್ತು ಬರ್ತೀನಂತಂದು ಕೇಳಕ್ಕೆ ಫೋನ್ ಹಚ್ಚಿಳು. ಮತ್ತು ನಾವು ಅದು ಆಟೋಮೆಟಿಕ್ ಏನು ಮಾಡಿದ್ವು, ಅವ್ರು ಫೋನ್ ಹಚ್ಚೋದಕ್ಕೆ ನಾವು ಸಾಂಗ್ಲಾಗೆ ಇದ್ದೀವಿ, ಹೌದಲ್ಲ? ಸಾಂಗ್ಲಾಗ ಇದ್ದೀವಿ ಅಂತಂದ್ರೆ ಅಲ್ಲೇ ಹೋಗ್ಲಕ್ಕ ಅನುಕೂಲ ಆತು ನಮಗೂ.
ಹ್ಮ್ ಹ್ಮ್ ಅಂತ್ರ ಹಾದಿವ್ರಿ ಅಂತ್ರ ಫೋನ್ ಹಚ್ಚಂತ್ಲ ಏನೈತ್ಲೆ ಆ ಅಕ್ಕ ಏನಂದ್ರಿ, ಮತ್ತ ಇಲ್ಲೇ ಇದ್ರಿ ಹೆಂಗಾದ್ರು ಬರ್ಲ್ಯಾ, ಮತ್ತ ನೀವು ಬಂದಿಲ್ಲ ಬರುದಂತ್ರು ನಮ್ಗೆ ಏನು ಹೇಳೇ ಇಲ್ಲ. ಮತ್ತ ಅಮ್ಮನ್ರಿ ಹುಡುಗರ್ನ ಯಾರು ಕರ್ಕೊಂಡ್ ಬರ್ಬೇಕಲ್ಲ ಅಂತಂದ್ರೆ ನಮ್ಮ ಅಮ್ಮ ಏನಂತಲ್ಲ ಶೆಟ್ಕೊಂಡ್ ಕೂತಾಳ ಈಗ ನನಗೂ ಯಾಕೆ ಕರ್ಕೊಂಡ್ ಹೋಗಿಲ್ಲ ಅಂತ ಹೇಳಿ ಕಿಶಿಂದ. ನಾನು ಈಗ ಜಸ್ಟ್ ಬಂದ್ ಕಿಶಿಂದ ಈಗ ಡ್ರೆಸ್ ಚೇಂಜ್ ಮಾಡ್ಕಿಶಿಂದ ಇವಾಗಂತೂ ಈಗ ಕೂತೀವಿ ನೋಡ್ರಿ ನಾವು. ಯಾಕಂದ್ರ ಹೋದ ಕೂಡಲೇ ಒಂದ್ ದಿವ್ಸ ಅಂತ್ರ ಅಲ್ಲೇ ನಿಂದ್ರದಾಯ್ತು ನಮಗ. ಅವರು ಒಂದ್ ಸ್ವಲ್ಪ ಸಿಂಪಲ್ ಆಗಿ ಅಷ್ಟ ವಾಸ್ತು ಶಾಂತಿ ಅಂತಾರಲ್ಲ, ಭಾಳ ಏನ್ ಜೋರ್ ಮಾಡಿಲ್ಲ, ಸಿಂಪಲ್ ಮಾಡ್ಯಾರ್ರಿ.
ಮತ್ತು ಪತ್ರಾ ಶೆಡ್ ಬಡ್ದಿದಾರ, ಒಂದು ಎರಡು ರೂಮಿಂದು ಪತ್ರಾ ಶೆಡ್ ಬಡ್ದಾರ.
ಹ್ಮ್ ಹ್ಮ್ ಎರಡ ಮಾಡ್ಯಾರ.
ಒಟ್ಟು ಸಿಂಪಲ್ ಒಂದು ಐದು ಮಂದಿ ಮುತ್ತೈದೆಯರ್ನ ಹಾಕ್ಯಾರ ಅಷ್ಟೇ ಅದು.
ಹಾ ಅಷ್ಟ ಮಾಡ್ಯಾರ್ರಿ.
ಹ್ಞೂ
ಅದಕ್ಕ ಅದ್ರ ಸಲಿಗೆ ನಾವು ಮತ್ತೆ ಇಲ್ಲಿದ ಏನ್ ಹೋಗೋದೈತಿಲ್ಲ ಅದ ಟೈಮ್ ನಾವು ಹೋಗಿದೀವಿ. ಮತ್ತ ಅದ ಎಷ್ಟೋ ಇದನ್ನ ಆಯ್ತ್ರ ನಾವ್ ಇಲ್ಲಾಂದ್ರ ಮತ್ತೊಂದ್ ಸಲ ಹೇಳಿದ್ರ ಮತ್ತ ಎರಡು ಆಗತ್ತಿದ್ದಿಲ್ರಿ ಅವು. ಇವಂತ್ರಲ್ಲ ನಮ್ಮ ಅಮ್ಮು ಕರ್ಕೊಂಡ್ ಯಾಕೆ ಹೋಗಿಲ್ಲ ಶೆಟ್ಕೊಂಡ್ ಕೂತಾಳ್ರಿ. ಅವ್ರ ಮೌಶಿ ಆಕಿಗೆ ಏನಂತಾರಲ್ಲ ಏನೋ ತಿಲ್ಲಾ ಕೊಟ್ಟಾಳ್ರಿ ಆಕಿಗೆ. ಅವ್ರ ಕಡೆ ಅಂತೂ ದೀಪಾವಳಿ ಜೋರ್ ಮಾಡ್ತಾರ್ರಿ. ದೀಪಾವಳಿ ನಮ್ ಕಡೆ ಕರ್ನಾಟಕ ಒಳಗೆ ಅಂತಾರಲ್ಲ ಸಿಂಪಲ್ ಮಾಡ್ತಾರ, ಅವ್ರ ಕಡೆ ಜ- ಜೋರ್ ಮಾಡ್ತಾರ. ಅವ್ರ ಏನಂತಾರ ಕರ್ಚಿಕಾಯಿ ಏನಂತಾರಲ್ಲ ಕರ್ಚಿಕಾಯಿ ಆಕಿ ಏನೇನ್ ಮಾಡ್ಯಾರಲ್ಲ ಅದನ್ನೆಲ್ಲಾನು ಕಟ್ಟಿ ಕೊಟ್ಟಾರು. ಅಂತ ನಮ್ಮ ಅಮ್ಮ ಹತ್ರ ಇನ್ನೊಮ್ಮೆ ಬಂದಾಗ ಏನಂತಲೇ ಅಮ್ಮನ್ ಕರ್ಕೊಂಬರ್ರಿ ಅಂದಾಳ. ಇವಾಗ ಅಂತ ಆಕಿ ಸಾಲಿ ಅಂತ ಸೂಟಿ ಇಲ್ಲ, ಇದು ಸಾಲಿ ಸೂಟಿ ಆಗಂತ್ಲೆ ಕರ್ಕೊಂಬರ್ತನಂತ ಏನ್ರಿ ಆಕಿಗೆ.
ಮಮ್ಮಿ, ಆ ಕಡೆ ಮಳೆ ಆಗತ್ತೆ.
ಹ್ಮ್ ಮಳಿ ಆ ಕಡೆ ಮಳಿ ದವಾಖಾನಿಗೆ ಹೋದ ಕೂಡ್ಲೆ ಸ್ಕ್ಯಾನ್ ಮಾಡಕ್ ಏನ್ ಕೊಟ್ರು ಅಲ್ಲಿ ಹೋಗಾತಂತ್ಲಿ ಮಳಿ ಮೂರ್ ಮೂರ್ ತಾಸ್ ಮಳಿ.
ಎರಡು ತಾಸು ಎರಡು ಮೂರು ತಾಸು ಮಳೆ ಆಗೈತೆ ಅಲ್ಲಿ ಸಾಂಗ್ಲ್ಯಾಗ.
ಹೊರಗಡೆ ಹೋಗ್ಬೇಕಂದ್ರ ಮಳಿ ಬಿಡ್ಲಾಕ ತಯಾರಿಲ್ಲ. ಆ, ಸುಮ್ ಛತ್ರಿ ಹೋದ್ವಿ ಅಂದ್ರ ಛತ್ರಿ ನಿಂದಿರ್ತಿದ್ದಿಲ್ಲ, ಆ ಆ ತರ ಮಳಿ ಇತ್ತಲ್ಲಿ.
ಮೂರು ತಾಸು ಮೂರು ತಾಸು ಮಳೆ ಭಾಳ ಕೆಟ್ಟ ಕಟ್ಟಿತ್ತು ಅಲ್ಲಿ ಸಾಂಗ್ಲಿ
ಈ ಕಡೆ ಬೇಡ, ಇಲ್ಲ ರಾತ್ರಿ ಹಿಡಿದು
ಹ್ಮ್ ಕಟ್ಟಿತ್ತು ಮೂರ್ ತಾಸ್ ಮಳಿ.
ಮಿರಜ ಅಲ್ಲಿ.
ಆಮೇಲ ನಾವ್ ಅಲ್ಲಿದ ಹೋಗ್ಬೇಕಂದ್ರ ಎಷ್ಟು ತಾಗಿತ್ತ ಟೈಮ ನಾವ್ ಅಲ್ಲಿ ಹೋಲಾಗ?
ನಿಮ್ಮ ಅಕ್ಕವ್ರ ಮನೆಗೆ ಹೋಗ್ಲಾಕ ರಾತ್ರಿ ಏಳುವರೆ ಗಂಟೆ ಆಗಿತ್ತು ದವಾಖಾನೆಯಿಂದ ಹೋಗ್ಲಾಕ.
ಏಳು ಏಳುವರೆ ಗಂಟೆ
ಹ್ಞೂ
ಹೋಗಾತ್ರಿ ಆಟ ಆಡ್ಲಕ ಆಯ್ತು.
ಹಾಂ ಹೋಗು.
ಏಳುವರೆ ಗಂಟೆ ಆಗಿತ್ತು. ಅಟೋಟ್ಗೆ ಅಂತಾರಲ್ಲ ನಮ್ಮ ಸಲಿಗ ಅವರು ಯಾವಾಗ ಬರ್ತಾರ ಯಾವಾಗ ಬರ್ತಾರ ಅಂತೇಳಿ ಮ್ಯಾಗ ಮ್ಯಾಗ ಫೋನ್ ಹಚ್ಚಾರ್ರಿ. ನಮ್ಗಂತ್ರು ಅಲ್ಲಿ ಹತ್ರ ಮಳಿ ಕಟ್ಟಿಲಾತತಿ. ಆಮೇಲೆ ಅಂತ್ರ ಅಕ್ಕಾರಂದ್ರು ಇಲ್ಲ, ಮತ್ತ ಅಕ್ಕ ಅಂತ್ರಲ್ಲ ಆಕಿನೂ ದವಾಖಾನ್ಯಾಗ ಅವರು ಸ್ವಲ್ಪ ಬರ್ಕೊಳಕ್ ಹೋಕ್ಕಾರ ನಮ್ಮ ಅಕ್ಕಾರ. ಅಲ್ಲಿ ಹೋದ ಕೂಡ್ಲೆ ಏನಂತಾರಲ್ಲ ಅಕ್ಕ ಅಂತ ನಾ ಬಂದೇ ಇಲ್ಲ ಅಂತಂದ್ರು. ನಾನು ಇಲ್ಲ ಆಯ್ತು ನಂದು ಏನ ಡ್ಯೂಟಿ ಮುಗಿತೈತಿ ನಾನು ಬರ್ತನು.
ಸರ್ ಆರು ಗಂಟೆಗೆ ಬಂದ್ರು ಅವರು ದವಾಖಾನಿಗೆ.
ಹಾಂ ಸರ್ ಆರು ಗಂಟೆಗೆ ಬಂದ್ರು.
ಮತ್ತು ಅವ್ರಿಗೆ ತೋರಿಸಿ ಬರಬೇಕಾದ್ರೆ ಏಳುವರೆ ಗಂಟೆ ಆತು ಅವ್ರ ಮನೆಗೆ ಹೋಗಕ್ಕೆ.
ಹ್ಮ್ ಹ್ಮ್ ಲೇಟ್ ಆತ್ರಿ ಬರಾಕ.
ಹೋಗೋದಕ್ಕೆ ಎಲ್ಲ ಕಾರ್ಯಕ್ರಮ ಮುಗ್ದೇ ಇತ್ತು.
ಹ್ಮ್ ಅಂತ ನಾವು ಟೈಮ್ ಪಾಸ್ ಮಾಡ್ಕೋತ ಕುಂಡಿರ್ಬೇಕಂದ್ರ ಈ ಹೊತ್ತಾಗಿದ್ದು ಗೊತ್ತಾಗಿಲ್ಲ. ಟೈಮ್ ಹನ್ನೊಂದು ಗಂಟೆ ಆಗಿತ್ತು ರಾತ್ರಿ. ಟೈಮ್ ನೋಡ್ಕಿಂದ ಎಷ್ಟು ಲೇಟ್ ಆಗೈತೆ, ಮುಂಜಾನೆ ಜಲ್ದಿ ಏಳ್ಬೇಕು ನಾವು ಹೋಗ್ಬೇಕಂತ ಅನ್ಕಿಸಿಂದ ಮತ್ತೆ ಮನ್ಕೊಂಡಿರು. ಮುಂಜಾನೆ ಜಲ್ದಿ ಎದ್ಕಿಸಿಂದ
ಅಲ್ಲಿಂದ ಬರ್ಬೇಕಾದ್ರೆ ಅಲ್ಲಿ ಜಾಗ ಬಿಡ್ಬೇಕಾದ್ರೆ ಜಲ್ದಿ ಅಂದ್ರೂ ಹನ್ನೆರಡು ಗಂಟೆ ಆಯ್ತು ಬಿಡಾಕ ಅಲ್ಲಿ ಜಾಗ.
ಹ್ಮ್
ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಮೂರು ಗಂಟೆ.
ಮೂರು ಗಂಟೆ ಆಯ್ತು ಟೈಮ್, ಮೂರು ಗಂಟೆ ಆಯ್ತು. ಆಮೇಲೆ ಏನಂತಾರಲ್ಲ ಮತ್ತು ಈಗ ಈಗ ಸದಾ ಅಂದ್ರೂ ಅಕ್ಕ ಅಂದು ವಾಸ್ತು ಶಾಂತಿ ಅಂದ್ರ ಅವ್ರ ಮನಿ ಸ್ವಂತ ಮನಿ ಏನಂತಾರಲ್ಲ ಅವ್ರ ಸ್ವಲ್ಪ ಎಲ್ಲ ಮ್ಯಾಲೆಲ್ಲ ಇದನ್ನಾಗೈತೆ ಅನ್ಕಿಸಿಂದ ಎಲ್ರಿ ಬಿದ್ದಿತ್ತು ಏನ್ರ ಆಗೈತೆ ಅನ್ಕಿಸಿಂದ ಅವ್ರ ಜಾಗದಾಗ ಐತ್ರಲ್ಲ ಅಲ್ಲೇ ಮಗ್ಗಲ್ಕ ಪತ್ರ ಹಾಕ್ಯಾರ್ರಿ ಅವ್ರು. ಪತ್ರ ಹಾಕ್ಯಾರ. ಪತ್ರದಿಂದ ಅದ್ರದ ಒಂದ್ ಸ್ವಲ್ಪ ಸಿಂಪಲ್ ಒಳಗ ವಾಸ್ತು ಶಾಂತಿ ಮಾಡ್ರಿ. ಈಗ ನಮ್ಮ ತಂಗಿ ಏನಂತಾರಲ್ಲ, ಆಕಿನ ದೊಡ್ಡ ಸ್ಲಾಪ್ ಮನಿ ಕಟ್ಲಾತಾಳ್ರಿ ಆಕಿ. ಆಕಿಗೆ ಅದ್ರ ನಾವು ಗಾರ್ವಾ ಕೊಡಾಕ್ ಹೋಗ್ಬೇಕ್ರಿ. ಯಾಕಂದ್ರ ಈಗ ಜಲ್ದಿನ ಕೊಡಾಕ್ ಹೋಗ್ಬೇಕ್ರಿ, ಸ್ವಲ್ಪ ಲೇಟ್ ಆಗೈತಿ. ನಂದು ಕೆಲ್ಸದಿಂದ ಒತ್ತಾಡಿತ್ತು ಅನಾಥರ್ಲಿ ನಾವು ಹೋಗಿಲ್ಲ. ಇವಾಗ ಆಕಿ ಕಡೆನೂ ಹೋಗ್ಬೇಕಾಗೈತ್ರಿ. ಮತ್ತ್ ಈಗ ಅವ್ರ ಕಡೆ ಹೋಗ್ಯಾನ ಅಂಟ್ಲಿ ಈಕಿ ಬಂದಿಲ್ಲ ಅಂಟ್ಲಿ ಈಕಿನೂ ಸಿಟ್ಟು ತಿಳ್ಕೊಬೇಕ್ರಿ. ಈಗ ಹೋಗಿ ಬರ್ಬೇಕಾಗೈತ್ರಿ ಅವ್ರ ಕಡೆನು. ಇಲ್ಲ ಬರ್ಲಾಕಂತೂ ತಡನ ಆಯ್ತ್ರಿ. ಹುಡುಗರ್ನು ಅಷ್ಟೇ ಇದ್ರು. ಮತ್ತ್ ನಮ್ಮ ಅತ್ತಿನ ಕರೆಸಿ ಇಲ್ಲಿ ಬಿಟ್ಟು ಕಿಶಿಂದ ನಾವು ಬಿಟ್ಟು ಹೋಗಿದ್ದೀವ್ರಿ. ಬಿಟ್ಟು ಹೋತಂಟ್ಲೆ ಬಂದ್ ಕೂಡ್ಲೆ ಅತ್ತಿಯರು ಮನಿಗೆ ಹೋಗಿದ್ರಿ, ಆಚೆ ತೋಟಕ್ಕೆ ಹೋಗಿದ್ರಿ ಅವರು. ಬರಾಂಟಿ ಹುಡುಗರು ಅಷ್ಟೇ ವೇಟ್ ಮಾಡ್ಕೊತ ಕೂತಿದ್ವಿ, ಯಾವಾಗ ಬರ್ತಾರೆ ಯಾವಾಗ ಬರ್ತಾಂತ್ಲೆ. ಆಮೇಲೆ ಬಂದಿವು. ಬಂದ್ ಕೂಡ್ಲೆ ಅದ ಇವಾಗಂತ ಡ್ರೆಸ್ ಚೇಂಜ್ ಮಾಡಿ ಇವಾಗಂತ್ರ ಕೂತನು. ನಿಮಗೆ ಏನಂತ್ರಲ್ಲ ಈ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಕಮೆಂಟ್ ಮಾಡೋದಂತ್ರ ಮರಿಬೇಡ್ರಿ. ನಮಸ್ತೆ.